ನಮಸ್ಕಾರ ಬಂಧುಗಳೇ, ವೈಕುಂಠ ಸಮಾರಾಧನೆ ಹಾಗೂ ಗಂಗಾ ಪೂಜೆಯಲ್ಲಿ ಭಾಗವಹಿಸಿದ ಆಶ್ರಮದ ಹಿರಿಯ ಜೀವಿಗಳು. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ಯ ಹಿರಿಯ ಸದಸ್ಯರಾದ ಶ್ರೀ ರಾಮಾನುಜ್ ದರಕ್ ಹಾಗೂ ಸಮಾಜ ಸೇವಕರು, suraksha seva samsthe ಯ ಅಧ್ಯಕ್ಷರಾದ ಶ್ರೀ ಪುರುಷೋತ್ತಮ್ ದರಕ್ ಮತ್ತು ಶ್ಯಾಮಸುಂದರ್ ದರಕ್ ಹಾಗೂ ದಿನೇಶ್ ದರಕ್ ಅವರ ತಂದೆಯವರು ಹಾಗೂ ದರಕ್ ಕುಟುಂಬ ಪರಿವಾರದ ಹಿರಿಯರಾದ ಶ್ರೀ ನಾರಾಯಣ್ ದಾಸ್ ಜಿ ದರಕ್ರವರು ಇತ್ತೀಚೆಗೆ ಆಚಾರ್ಯರ ಶ್ರೀ ಚರಣಗಳಲ್ಲಿ ಲೀನರಾದರು, ಅಂದರೆ ನಿಧನರಾಗಿದ್ದರು. ಹಿರಿಯರಾದ ಶ್ರೀ ನಾರಾಯಣ ದಾಸ್ ಜಿ ಎಚ್ ದರಕ್ರವರ ವೈಕುಂಠ ಸಮಾರಾಧನೆ ಹಾಗೂ ಗಂಗಾ ಪೂಜೆಯ ಕಾರ್ಯಕ್ರಮವನ್ನು ದರಕ್ ಕುಟುಂಬ ಪರಿವಾರದವರು ರಾಮಭವನದಲ್ಲಿ ಏರ್ಪಡಿಸಿದ್ದರು. ವೈಕುಂಠ ಸಮಾರಾಧನೆ ಹಾಗೂ ಗಂಗಾ ಪೂಜೆಯ ಕಾರ್ಯಕ್ರಮಕ್ಕೆ ದರಕ್ ಕುಟುಂಬ ಪರಿವಾರದವರು, suraksha seva samsthe ಯ ಸರ್ವ ಸದಸ್ಯರು ಸೇರಿದಂತೆ ಆಶ್ರಮದ ಹಿರಿಯ ಜೀವಿಗಳಿಗೆ ಆಹ್ವಾನಿಸಿದ್ದರು. ಅದರಂತೆ ಆಶ್ರಮದ ಎಲ್ಲ ಹಿರಿಯ ಜೀವಿಗಳು ನಗರದ ರಾಮಭವನಕ್ಕೆ ತೆರಳಿದರು. ನಂತರ ಆಶ್ರಮದ ಹಿರಿಯ ಜೀವಿಗಳು ಶ್ರೀ ನಾರಾಯಣ ದಾಸ್ಜಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ತದನಂತರ ಎಲ್ಲ ಆಶ್ರಮದ ಹಿರಿಯ ಜೀವಿಗಳು ಪ್ರಸಾದ ಸ್ವೀಕರಿಸಿದರು. ಅಗಲಿದ ಚೇತನ ಶ್ರೀ ನಾರಾಯಣ ದಾಸ್ಜಿಯವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಹಾಗೂ ಅದೇ ರೀತಿಯಾಗಿ ಹಿರಿಯರಾದ ಶ್ರೀ ನಾರಾಯಣ ದಾಸ್ಜಿಯವರನ್ನು ಕಳೆದುಕೊಂಡ ದರಕ್ ಕುಟುಂಬ ಪರಿವಾರದವರಿಗೆ ದುಃಖ ಭರಿಸುವ ಶಕ್ತಿ ನೀಡಲೆಂದು suraksha seva samsthe ವತಿಯಿಂದ ಆ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ವೈಕುಂಠ ಸಮಾರಾಧನೆ ಹಾಗೂ ಗಂಗಾ ಪೂಜೆಯ ಕಾರ್ಯಕ್ರಮದಲ್ಲಿ suraksha seva samsthe ಯ ಸದಸ್ಯರು, ಆಶ್ರಮದ ಹಿರಿಯ ಜೀವಿಗಳು, ದರಕ್ ಕುಟುಂಬ ಪರಿವಾರದವರು ಸೇರಿದಂತೆ ನಗರದ ಗುರು ಹಿರಿಯರು, ಆಪ್ತ ಬಳಗದವರು ಭಾಗವಹಿಸಿದ್ದರು.